Hello everyone, welcome back my dreams with VP Kannada ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತೊಂದು ಕ್ರೋಶ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ 10 ನಂಬರ್ ನೀಡಲ್ನ ತೊಗೊಂಡಿದ್ದೀನಿ. ಬೀಡ್ಸ್ ಬಂದು ಈ ರೀತಿ ರೌಂಡ್ ಬೀಡ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಇವತ್ತು ನೋಡಿ ಈ ರೀತಿ ರೌಂಡ್ ಬೀಡ್ಗಳನ್ನ ತೊಗೊಂಡಿದ್ದೀನಿ ಇವತ್ತು. ಇದು 2 mm ಸೈಜ್ ಇದೆ ಬೀಡು. ಬನ್ನಿ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಆರೆಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಸ್ಯಾಂಪಲ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ಇವತ್ತೊಂದು ಬ್ರೈಡಲ್ ಡಿಸೈನ್. ನೋಡಿ, ಮೊದಲಿಗೆ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಬ್ಯಾಕ್ ಸೈಡ್ not ಬರೋ ರೀತಿ ಮಾಡಿ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ನೋಡಿ, ಎರಡು ಸಿಂಗಲ್ ಕ್ರೋಶೆಗಳನ್ನ ಮಾಡ್ಕೋಬೇಕು ಈ ರೀತಿ. ನೋಡಿ, ಎರಡು ಸಿಂಗಲ್ ಕ್ರೋಶೆಗಳನ್ನ ಮಾಡ್ಕೊಂಡ್ಮೇಲೆ ಇಲ್ಲಿ 3 ಚೈನ್ಗಳನ್ನ ಹಾಕ್ಕೊಳ್ಳೋಣ. ನಾವು ಸ್ಟಾರ್ಟಿಂಗ್ಗೆ ಕುಚ್ಚು ಬರೋ ರೀತಿ ಮಾಡ್ಕೊತಾ ಇದ್ದೀವಿ. ಸ್ಟಾರ್ಟಿಂಗ್ಗೆ ಕುಚ್ಚು ಬೇಕಂತೇಳಿ ಈ ರೀತಿ ಮಾಡ್ಕೊತಾ ಇದ್ದೀನಿ. 3 ಚೈನ್ಗಳನ್ನ ಹಾಕ್ಕೊಂಡು ಸಿಂಗಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ಬಟ್ಟೆಗೆ ಸೇರಿಸಿ ಸಿಂಗಲ್ ಕ್ರೋಶೆ ಮತ್ತು ಥ್ರೆಡ್ನ ಮೇಲ್ ಮಾಡಿ ನಾವು ಬೀಡನ್ನ ತಗೊಂಡಿದ್ವಲ್ಲ, ಈ ಬೀಡ್ಗಳು ರೌಂಡ್ ಬೀಡು, ಇದನ್ನು ಯೂಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಬೀಡನ್ನ ತಗೊಳ್ಳಿ, ಥ್ರೆಡ್ನ ಮೇಲ್ ಮಾಡಿ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡಿರ್ತೀವಿ ಅಲ್ವಾ, ಒಂದು ಬೀಡನ್ನ ಪಾಸ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಸಿಂಗಲ್ ಕ್ರೋಶೆಯನ್ನೇ ಮಾಡ್ಕೊಳ್ಳಿ. ನೀವು ನೀಡಲ್ಗೆ ಒಂದು 2ರಿಂದ 3 ಬೀಡು, ಒಂದು 4 ಬೀಡು, 5 ಬೀಡನ್ನ ಒಟ್ಟಿಗೆ ತಗೊಂಡ್ರೆ ಬೇಗ ಬೇಗ ಹಾಕ್ಕೊಬೋದು. ನೋಡಿ, ಬೀಡನ್ನ ಹಾಕ್ಕೊಂಡು ಮತ್ತೆ ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಅಲ್ಲಿಂದ ಮತ್ತೆ 3 ಚೈನ್ನ ತಗೊಳ್ಳಿ. ನೀವಿಲ್ಲಿ 4 ಚೈನ್ ಕೂಡ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಕನ್ಫ್ಯೂಸ್ ಆಗಬಾರ್ದು ನಿಮಗೆ ಅಂತೇಳಿ 3 3 ಚೈನ್ ಹಾಕ್ಕೊತಾ ಇದ್ದೀನಿ. 3 ಚೈನ್ ಹಾಕಿ ಮತ್ತೆ ಸಿಂಗಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಫಸ್ಟ್ ಒನ್ 3 ಚೈನ್ ಹಾಕ್ಕೊಂಡು 2 ಬೀಡನ್ನ ಹಾಕ್ಕೊಂಡಿದ್ದೀನಿ. ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ನೋಡಿ, ಸಿಂಗಲ್ ಕ್ರೋಶೆನ ಮಾಡಿಕೊಂಡು 3 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿಂದ 6 ಚೈನ್ ತಗೊಳ್ಳೋಣ. 3 ಚೈನ್ ಆದಮೇಲೆ 6 ಚೈನ್ನ ತಗೊಳ್ಳೋಣ. 4 ಆಯಿತು, 5 6. ನೋಡಿ, 6 ಚೈನ್ನ ತಗೊಂಡಿದ್ದೀನಿ. ಇದು ಸ್ವಲ್ಪ ಈ ರೀತಿ ಯು ಶೇಪಲ್ಲಿ ಬರೋ ರೀತಿ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕು. ಅಂದರೆ ಒಂದು 3 or 4 chain ಗ್ಯಾಪಿಗೆ ಲಾಕ್ನ ಮಾಡ್ಕೋಬೇಕು.
ಲಾಕ್ನ ಮಾಡಿಕೊಂಡು, ಅಂದರೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಅಲ್ಲಿಂದ 3 ಚೈನ್ಗಳನ್ನ ಹಾಕ್ಕೋಬೇಕು. ಮತ್ತೆ 3 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಇವಾಗ ಮತ್ತೆ ಈ ಸೈಡಲ್ಲಿ ಹಾಕಿದ್ದೀವಲ್ಲ 2 ಬೀಡ್ಸು, ಆ ರೀತಿ 2 ಬೀಡ್ಸ್ನ ಇಲ್ಲಿ ಹಾಕ್ಕೊಳ್ಳೋಣ. ಥ್ರೆಡ್ನ ಮೇಲ್ ಮಾಡಿ ಬೀಡನ್ನ ತಗೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನೀವು ಇನ್ನೂ ಸ್ಮಾಲ್ ಬೀಡ್ ಕೂಡ ಯೂಸ್ ಮಾಡ್ಬೋದು, ಇನ್ನೂ ಬಿಗ್ ಬೀಡ್ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು. ರೌಂಡ್ ಬೀಡು ಇದೇ ಸೈಜ್ ಯೂಸ್ ಮಾಡಬೇಕಂತೇನಿಲ್ಲ. ನಿಮ್ಗೆ ಇನ್ನೂ ಸ್ಮಾಲ್ ಬೇಕಾ ಬಿಗ್ ಬೇಕಾ ನೋಡಿಕೊಂಡು ನೀವು ಯೂಸ್ ಮಾಡ್ಬೋದು. ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಲಾಕ್ ಮಾಡಿ ಮತ್ತೆ ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆ. ಫ್ರೆಂಡ್ಸ್, ನಿಮಗಿಲ್ಲಿ ಎರಡೇ ಸ್ಟೆಪ್ಪಲ್ಲಿ ಒಂದು ಬ್ರೈಡಲ್ ಡಿಸೈನ್ ಅನ್ನೋದು ಬಂದ್ಬಿಡುತ್ತೆ ನಿಮಗೆ. ನೋಡಿ, 2 ಬೀಡನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಮತ್ತೆ 3 ಚೈನ್ನ ಹಾಕ್ಕೋಬೇಕು. 2 ಬೀಡ್ ನಂತರ ಮತ್ತೆ 3 ಚೈನ್ ಹಾಕ್ಕೋಬೇಕು. 3 ಚೈನ್ ಹಾಕಿ ಲಾಕ್ ಮಾಡಿ ಮತ್ತೆ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೋಬೇಕು. ಬೀಡನ್ನ ತುಂಬ ಟೈಟಾಗೆಲ್ಲ ಲಾಕ್ ಮಾಡ್ಕೋಬೇಡಿ, ಆರಾಮಾಗಿ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ಮತ್ತೊಂದು ಬೀಡನ್ನ ಹಾಕ್ಕೊಳ್ಳೋಣ. 2 ಬೀಡು 3 ಚೈನು, 2 ಬೀಡು 3 ಚೈನು, ಒಂದು 6 ಚೈನ್ ಆದಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ನಮಗೆ. ಇವಾಗ ಮತ್ತೆ 3 ಚೈನ್ ಹಾಕಿ 6 ಚೈನ್ ಹಾಕಿ ಮತ್ತೆ 3 ಚೈನ್ ಹಾಕಬೇಕು. 3 chain, 6 chain, 3 chain, 3 chain. ಈಗ 6 ಚೈನ್ ಹಾಕ್ಕೋಬೇಕು. 3 ಚೈನ್ ಆಯಿತು, 6 ಚೈನ್ ಹಾಕ್ಕೋಬೇಕು. 6 ಚೈನ್, 6 ಚೈನ್ನ ಸ್ವಲ್ಪ ಈ ರೀತಿ ಒಳಗಡೆಗೆ ಯು ಟೈಪಲ್ಲಿ ಲಾಕ್ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಆರ್ಚ್ ಬರುತ್ತೆ ನಮಗೆ, ಅದಕ್ಕೋಸ್ಕರ. ಮತ್ತು 3 ಚೈನ್, ಮತ್ತು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್.
ಮತ್ತು 2 ಬೀಡು, ಮತ್ತು 3 ಚೈನು, 2 ಬೀಡು, ಈ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈ ರೀತಿ ಬರುತ್ತೆ ನಮಗೆ ಮೊದಲನೇ ಸ್ಟೆಪ್ ಅನ್ನೋದು. ಇನ್ನೂ ಸ್ವಲ್ಪ ಸ್ಟೆಪ್ಸ್ನ ಹಾಕಿ ನಾನು ತೋರಿಸ್ತೀನಿ. ಸ್ಟಾರ್ಟಿಂಗ್ ಮಾತ್ರ 3 ಚೈನ್ ಹಾಕಿ 2 ಬೀಡ್ಸ್ ಹಾಕಿ ಮತ್ತು 3 ಚೈನ್ ಹಾಕ್ಕೊಂಡು 6 ಚೈನ್ಗಳನ್ನ 6 ಚೈನ್ ಹಾಕಿ ಮತ್ತು 3 ಚೈನ್ ಹಾಕ್ಕೋಬೇಕು. ಇಷ್ಟು ಬೇಸು. ಇದು ಒಂದು ಆರ್ಚ್ಗೆ 6 ಚೈನು 3 ಚೈನ್ 3 ಚೈನ್ ಆರ್ಚ್ಗೆ. ಇಲ್ಲಿ ಫಸ್ಟ್ ತೊಗೊಂಡಿರೋ 3 ಚೈನು ನಿಮಗೆ ಕುಚ್ಚು ಬರುತ್ತೆ, ಮತ್ತು ಈ ಎರಡೆರಡು ಬೀಡ್ ಮಧ್ಯೆ ನಿಮಗಿಲ್ಲಿ ಕುಚ್ಚು ಬರುತ್ತೆ. ಓಕೆನಾ? ಇಲ್ಲಿ 4 ಬೀಡ್ಸ್ ತಗೊಂಡಿದ್ದೀವಿ. ಎರಡನೇ ಸಲ ಸ್ಟಾರ್ಟಿಂಗಲ್ಲಿ ನಾವು 2 ಬೀಡಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಈ ರೀತಿಯಾಗಿ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೋಬೇಕು. 3 ಚೈನ್ 6 ಚೈನ್ 3 ಚೈನ್ ಆದಮೇಲೆ ಮತ್ತೆ 2 ಬೀಡ್ಸ್ನ ಹಾಕ್ಕೊಂಡು ಮತ್ತೆ 3 ಚೈನ್ ಹಾಕಿ ಮತ್ತೆ 2 ಬೀಡ್ಸ್ನ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೋಬೇಕು ಡಿಸೈನ್ ಅನ್ನೋದನ್ನು. ನೋಡಿ, ಈ ರೀತಿಯಾಗಿದೆ. ಈ ಸ್ಟೆಪ್ನ ಹೀಗೆ ಕಂಟಿನ್ಯೂ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾನು ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನಾನಿಲ್ಲಿ ಒಂದು 3 ಆರ್ಚಸ್ ಆಗೋ ರೀತಿ ಮಾಡ್ಕೊಂಡಿದ್ದೀನಿ, ಸ್ಯಾಂಪಲ್ ಪೀಸ್ಗಲ್ವಾ. ನೋಡಿ, ಈ ರೀತಿಯಾಗಿ ಬಂದಿದೆ. ನಾವು ಸ್ಟಾರ್ಟಿಂಗ್ ಹೇಗೆ ಮಾಡಿಕೊಂಡು ಎಂಡಿಂಗು ಕೂಡ ಅದೇ ರೀತಿ ನಾನು ಫಿನಿಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ 2 ಸಲ ಸಿಂಗಲ್ ಕ್ರೋಶನ ಮಾಡಿ, ನಾನು ಎಲ್ಲ ವಿಡಿಯೋಗಳೆಲ್ಲ ತೋರಿಸ್ತೀನಲ್ಲ ಆ ರೀತಿಯಾಗಿ 2 ಸಿಂಗಲ್ ಕ್ರೋಶನ ಮಾಡಿದ್ಮೇಲೆ 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ನೀವು ಫಿಂಗರಲ್ಲಿ ಏನು ಥ್ರೆಡ್ನ ಸುತ್ಕೊಂಡಿರ್ತೀರೋ ಅದನ್ನು ಈ ರೀತಿ ಕಟ್ ಮಾಡಿ ನೀಡಲ್ನ ಈ ರೀತಿ ಹೊರಗಡೆ ತೆಗೆದ್ರೆ ನಿಮಗೆ ಲಾಕ್ ಆಗುತ್ತೆ. ನೀವು ಕುಚ್ಚನ್ನ ಕಟ್ಕೊತೀರಲ್ವ, ಆವಾಗ ಇದನ್ನು ಈ ಥ್ರೆಡ್ಗೆ ಸೇರಿಸಿ ಕಟ್ಕೊಂಡಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈ 3 ಚೈನ್ಗೆ ಈ ರೀತಿ ಸೇರಿಸ್ಕೊಂಡು ಕುಚ್ಚನ್ನ ಕಟ್ಕೋಬೇಕು. ಕುಚ್ಚನ್ನ ಕಟ್ಕೊಳ್ಳುವಾಗ ಇವಾಗ ಸೆಕೆಂಡ್ ಸ್ಟೆಪ್ ನೋಡ್ಕೊಳ್ಳೋಣ. ಈ ರೀತಿಯಾಗಿದೆ ಫಸ್ಟ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ ನೋಡ್ಕೊಳ್ಳೋಣ. ಮತ್ತು ನಾನಿಲ್ಲಿ ಸೇಮ್ ಕಲರ್ ಥ್ರೆಡ್ನೇ ತಗೊಂಡಿದ್ದೀನಿ, ನಾಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಮೊದಲಿಗೆ ಸಿಂಗಲ್ ಕ್ರೋಶೆಗಳನ್ನ ಮಾಡಿರ್ತೀವಲ್ಲ, 2 ಸಿಂಗಲ್ ಕ್ರೋಶೆ, ಅಲ್ಲಿ ಮತ್ತೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶೆ ಈ ರೀತಿ ಮಾಡಿಕೊಂಡು 3 ಚೈನ್ಗೆ 3 ಚೈನ್ ಹಾಕ್ಕೊಳ್ಳಿ. 3 ಚೈನ್ಗೆ 3 ಚೈನ್ ಹಾಕಿ ಸಿಂಗಲ್ ಕ್ರೋಶೆಗೆ 3 ಚೈನ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮಾಡಿಕೊಂಡು ಅಲ್ಲಿಂದ 3 ಚೈನ್ನ ತಗೊಳ್ಳೋಣ.
3 or 4 chain ಕೂಡ ತಗೋಬೋದು, 3 ಚೈನ್ ಸಾಕು. 3 ಚೈನ್ನ ತಗೊಂಡು ನೆಕ್ಸ್ಟ್ ಬೀಡು, 2 ಬೀಡ್ ಮಧ್ಯದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಇನ್ ಕೇಸ್ ನೀವು ತಗೊಂಡಿರೋ ಬೀಡ್ ಸ್ವಲ್ಪ ಬಿಗ್ ಸೈಜ್ ಆದರೆ 4 ಚೈನ್ನ ತಗೊಳ್ಳಿ, ನನಗೆ 3 ಚೈನ್ ಸಾಕು. 3 ಚೈನ್ನ ತಗೊಂಡು 3 ಚೈನ್ನ ಲಾಕ್ ಮಾಡಿ, ಸಾರಿ, ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆನ ಮಾಡ್ಕೊಂಡಿದ್ದೀನಿ. 3 ಚೈನ್ನ ಹಾಕ್ಕೊಂಡು ಮತ್ತು ಅಲ್ಲಿಂದ 3 ಚೈನ್ನ ತಗೊಂಡು ನೆಕ್ಸ್ಟ್ ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿಗೆ ನಾನು ಸಿಂಗಲ್ ಕ್ರೋಶೆನ ಮಾಡ್ಕೊತೀನಿ. ನಾವೇನು 3 ಚೈನ್ ತಗೊತೀವೋ ಅದು ಬೀಡ್ ಮೇಲೆ ನಮಗೆ ಬರಬೇಕು, ಬೀಡ್ ಹಿಂದೆ ಹೋಗಬಾರ್ದು, ಬೀಡ್ ಮೇಲೆ ಈ ರೀತಿ ಕಾಣಿಸ್ಬೇಕು ನಮಗೆ. ಆವಾಗ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ ನಮಗೆ, ಒಂದು ಡಿಫ್ರೆಂಟ್ ಆಗಿರೋ ಡಿಸೈನ್ ಅನ್ನೋದು ಬರುತ್ತೆ ನೋಡಿ. ಅಲ್ಲಿಂದ ಇವಾಗ ನೀಡ್ಲು ಮೇಲೆ 1 ಟೈಮ್, 2 ಟೈಮ್, 2 ಟೈಮ್ ಥ್ರೆಡ್ನ ಸುತ್ಕೋಬೇಕು. ನೀಡ್ಲು ಮೇಲೆ 2 ಟೈಮ್ ಥ್ರೆಡ್ನ ಸುತ್ತಕೊಂಡು ಈ 3 ಚೈನ್ನ ಸ್ಕಿಪ್ ಮಾಡಬೇಕು ನೋಡಿ. 2 ಬೀಡ್ ಹತ್ರ 3 3 3 3 ಚೈನ್ ಹಾಕಿ ಲಾಕ್ ಮಾಡಿದ್ಮೇಲೆ ಈ 3 ಚೈನ್ ಸ್ಕಿಪ್ ಮಾಡಿ ಇಲ್ಲಿಂದನೇ ನೀವು ಸಿಂಗಲ್ ಕ್ರೋಶೆ ಮಾಡಿರ್ತೀರಲ್ಲ ಅಲ್ಲಿಂದನೇ 2 ಸಲ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೆಕ್ಸ್ಟ್ 6 ಚೈನ್ ಒಳಗಡೆ 3 ಚೈನ್ ಪಕ್ಕದಲ್ಲಿ 6 ಚೈನ್ ಇರುತ್ತಲ್ಲ, ಆ 6 ಚೈನ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ ಒಂದು ತ್ರಿಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳಿ. ನಿಮ್ಗೆ ಇಲ್ಲಿ ಬೇಕಿದ್ರೆ ಡಬಲ್ ಕ್ರೋಶೆ ಕಂಬನೂ ಮಾಡ್ಕೊಬೋದು. ಕಂಬನ ಮಾಡಿಕೊಂಡು ಕಂಬದ ಮೇಲೆ 3 ಚೈನ್ಗಳನ್ನ ಹಾಕ್ಕೊತಾ ಇದ್ದೀನಿ. 3 ಚೈನ್ ಹಾಕಿ ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೊತೀನಿ ನೋಡಿ. ನೀಟಾಗಿ ಲಾಕ್ನ ಮಾಡ್ಕೊತೀನಿ. ನಾನಿಲ್ಲಿ ಒಂದು ಪಿಕಾಟ್ಸ್ನ ಮಾಡ್ಕೊಂಡಿದ್ದೀನಿ. 3 ಚೈನ್ ಹಾಕಿ ಅದಕ್ಕೆ ಲಾಕ್ ಮಾಡ್ಕೊಂಡಿದ್ದೀನಿ, ಕಂಬಕ್ಕೆ ಲಾಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಮತ್ತೆ 2 ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಅದೇ 6 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಈ ರೀತಿ ಒಂದು ಮತ್ತೆ ಕಂಬನ ಮಾಡಿಕೊಂಡೆ. ಕಂಬದ ಮೇಲೆ 3 ಚೈನ್ನ ತಗೊಂಡು ಕಂಬದ ಮೇಲೆ 3 ಚೈನ್ನ ತಗೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೊತೀನಿ. ಅದೇ ಕಂಬಕ್ಕೆ ಲಾಕ್ನ ಮಾಡಿಕೊಂಡು ಮತ್ತು ಅಲ್ಲಿಂದ 2 ಸಲ ಥ್ರೆಡ್ನ ಸುತ್ಕೋಬೇಕು ನೀಡ್ಲು ಮೇಲೆ. ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತೆರಡರಲ್ಲಿ ಒಂದು, ಈ ರೀತಿ ಕಂಬ ಮಾಡ್ಕೋಬೇಕು. ಕಂಬದ ಮೇಲೆ 3 ಚೈನ್ಗಳನ್ನ ಹಾಕ್ಕೋಬೇಕು. 4 ಬೇಕಿದ್ರೂ ಹಾಕ್ಕೋಬೋದು ಫ್ರೆಂಡ್ಸ್, 4 ಚೈನ್ ಕೂಡ ಹಾಕ್ಕೋಬೋದು.
3 ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊತೀನಿ. ಈ ರೀತಿಯಾಗಿ ಪುಟ್ ಪುಟ್ಟದಾಗಿ ಮಿನಿ ಪಿಕಾಟ್ಸ್ ನಮಗಿಲ್ಲಿ ಬರುತ್ತೆ. ತುಂಬ ಲೆಂತೇನಿರಲ್ಲ. ನಾವೇನು 3 ಚೈನ್ ತಗೊಂಡಿರ್ತೀವೋ ಅಷ್ಟು ಲೆಂತಾಗಿ ನಮಗೆ ಕಂಬ ಅನ್ನೋದು ಬರಬೇಕಷ್ಟೆ. ನೋಡಿ, ಈ ರೀತಿಯಾಗಿ 3 ಚೈನ್ಗಳನ್ನ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಾಡ್ಕೊತಾ ಬರಬೇಕು. ಈ ಏನು 6 ಚೈನ್ ಸ್ಪೇಸ್ ಇದೆಯೋ ಅಲ್ಲಿ ನಾವು ಈ ರೀತಿ ಪಿಕಾಟ್ಸ್ನ ಮಾಡ್ಕೊಬೇಕು. ಈ ರೀತಿಯಾಗಿ ಒಂದು ತ್ರಿಬಲ್ ಕ್ರೋಶೆ ಕಂಬ, ಕಂಬದ ಮೇಲೆ 3 ಚೈನ್ ಹಾಕಿ ಅದೇ ಕಂಬಕ್ಕೆ ಸೇರಿಸಿ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ ಅಥವಾ ಲಾಕ್ನ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೋಡಿ, ನಾನಿಲ್ಲಿ 8 ಪಿಕಾಟ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟ್ 3 ಚೈನ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನಾವು ಸ್ಟಾರ್ಟ್ ಹೇಗೆ ಮಾಡ್ಕೊಂಡ್ವಿ ಎಂಡ್ ಕೂಡ ಹಾಗೆ ಮಾಡಿಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ಅಲ್ಲಿಂದ 3 ಚೈನ್ನ ತಗೋಬೇಕು. 3 ಚೈನ್ ತಗೊಂಡು ಬೀಡ್ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಅಂದರೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು 3 ಚೈನ್ನ ಹಾಕ್ಕೊಂಡು. ಮತ್ತು ಅಲ್ಲಿಂದ 3 ಚೈನ್, ನೆಕ್ಸ್ಟ್ ಬೀಡ್ ಪಕ್ಕದಲ್ಲಿರೋ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ, ಮತ್ತು ಅಲ್ಲಿಂದ 3 ಚೈನ್ನ ತಗೊಳ್ಳೋಣ. ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ, ಮತ್ತು ಈ 2 ಬೀಡ್ ಮೇಲೂ 3 ಚೈನ್ 3 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಇಲ್ಲಿ ಮಾಡಿದ್ದೀವಲ್ಲ ಆ ರೀತಿ 3 ಚೈನ್ 3 ಚೈನ್ ಹಾಕಿ ಈ 2 ಬೀಡ್ ಮೇಲೂ ಕೂಡ ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಬೀಡ್ ಮೇಲೆ 3 ಚೈನ್ 3 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ ಬೀಡ್ ಪಕ್ಕದಲ್ಲಿ ಇರೋ 3 ಚೈನ್ನ ಸ್ಕಿಪ್ ಮಾಡ್ಕೋಬೇಕು. ನೋಡಿ, ಎರಡು ಟೈಮು ನೀಡ್ಲು ಮೇಲೆ ಥ್ರೆಡ್ನ ಸುತ್ಕೊಂಡಿದ್ದೀನಿ. ಸಿಂಗಲ್ ಕ್ರೋಶೆ ಆದ ತಕ್ಷಣ ನೀಡ್ಲು ಮೇಲೆ 2 ಟೈಮ್ಸ್ ಥ್ರೆಡ್ನ ಸುತ್ಕೊಂಡು 3 ಚೈನ್ ಸ್ಕಿಪ್ ಮಾಡಿ, ಅಂದರೆ 3 ಚೈನ್ನ ಬಿಟ್ಟು 6 ಚೈನ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಅಂದರೆ 2 2 2 2 ಥ್ರೆಡ್ನ ಲಾಕ್ ಮಾಡ್ಕೋಬೇಕು. 3 ಟೈಮ್ಸ್ ಲಾಕ್ ಮಾಡಿ ಆ ಕಂಬದ ಮೇಲೇ 3 ಚೈನ್ ತಗೊಳ್ಳಿ. 3 ಚೈನ್ ತಗೊಂಡು ಅದೇ ಕಂಬಕ್ಕೆ ಸೇರಿಸಿ ಈ ರೀತಿ ಲಾಕ್ ಮಾಡ್ಕೊಳ್ಳಿ, ಅಂದರೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. 3 ಚೈನ್ಗೆ ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು.
ಮತ್ತೆ ನೀಡ್ಲು ಮೇಲೆ 2 ಟೈಮ್ಸ್ ಥ್ರೆಡ್ನ ಸುತ್ತಕೊಂಡು 6 ಚೈನ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 4 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಎರಡರಲ್ಲಿ ಒಂದು, ಈ ರೀತಿ 3 ಟೈಮ್ಸ್ 2 2 ಥ್ರೆಡ್ನ ಲಾಕ್ ಮಾಡಿ 3 ಚೈನ್ನ ತಗೊಳ್ಳಿ. ಮತ್ತು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾವು 8 ಈ 6 ಚೈನ್ ಗ್ಯಾಪಲ್ಲಿ 8 ಪಿಕಾಟ್ಸ್ ಬರಬೇಕು. ಈ ರೀತಿಯಾಗಿ ತುಂಬ ಜಾಸ್ತಿ ಹಾಕಿದ್ರೆ ಕಂಜೆಸ್ಟ್ ಆಗಿಬಿಡುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ನೀವು ಏನು ಚೈನ್ನ ಯಾವ ಲೆಂತಲ್ಲಿ ಹಾಕಿರ್ತೀರೋ ಚೈನ್ಗಳನ್ನ ಫಸ್ಟ್ ಸ್ಟೆಪ್ಪಲ್ಲಿ ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕಿದ್ರೆ ಈ ರೀತಿ ಫೋಲ್ಡೆಲ್ಲ ಈ ರೀತಿ ಆಗಿಬಿಡುತ್ತೆ, ಫಿನಿಶಿಂಗ್ ನೀಟಾಗಿ ಬರೋಲ್ಲ, ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾವು 8 ಪಿಕಾಟ್ಸ್ನ ಫಿಲ್ ಮಾಡಿ ಡಿಸೈನ್ ಯಾವ ರೀತಿ ಬಂತಂತೇಳಿ ತೋರಿಸ್ತೀನಿ. ಮತ್ತು ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಪಿಕಾಟ್ಸ್ನ ಮಾಡಿಕೊಂಡು ಲಾಕ್ ಮಾಡಿ ಮತ್ತೆ ಬೀಡ್ ಮೇಲೆ ನನಗಿಲ್ಲಿ 3 ಚೈನ್ ಸ್ಟಾರ್ಟಿಂಗ್ ಹಾಕ್ಕೊಂಡ್ನಲ್ಲ, ಸ್ವಲ್ಪ ಟೈಟ್ ಅನಿಸುತ್ತು. ನಾನು ಅದಕ್ಕೆ ಇಲ್ಲಿ 4 4 ಚೈನ್ ಹಾಕ್ಕೊಂಡು ಬಂದಿದ್ದೀನಿ. ಸೆಕೆಂಡ್ ಆರ್ಚಿಂದ ನಾನು 4 4 ಚೈನ್ ಹಾಕ್ಕೊಂಡು ಬಂದಿದ್ದೀನಿ ಬೀಡ್ ಮೇಲೆ. ಸ್ವಲ್ಪ ಇದು ಬಿಗ್ ಸೈಜ್ ಇದೆ ಬೀಡು, 1 mm to 1 mm 1.5 mm ತಗೊಂಡಾಗ 3 ಚೈನೇ ತಗೊಳ್ಳಿ. 2 mm ಮೇಲೆ ತಗೊಂಡಾಗ 4 ಚೈನ್ನ ನೋಡಿಕೊಂಡು ತಗೊಳ್ಳಿ. 4 ಚೈನ್ ಇಡ್ಸುತ್ತಾ 3 ಚೈನ್ ಇಡ್ಸುತ್ತಾ ನೋಡ್ಕೊಂಡು ತಗೊಳ್ಳಿ. ನನಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಟೈಟ್ ಅನಿಸ್ತು ಬೀಡ್ ಮೇಲೆ, ಅದಕ್ಕೋಸ್ಕರ ನಾನು ಸೆಕೆಂಡ್ ಆರ್ಚಿಂದ 4 4 ಚೈನ್ನ ತಗೊಂಡಿದ್ದೀನಿ ಬೀಡ್ ಮೇಲೆ. ನೋಡ್ತಾ ಇರ್ಬೋದು ನೀವು, ಡಿಸೈನ್ ಈ ರೀತಿ ಬಂದಿದೆ ಡಿಸೈನು. ಇದಕ್ಕೆ ನಾನು 100 ಎಳೆ ಥ್ರೆಡ್ನ ಸುತ್ತಕೊಂಡು ಕುಚ್ಚನ್ನ ಕಟ್ಟಿ ಡಿಸೈನ್ ಯಾವ ರೀತಿ ಬಂತಂತೇಳಿ ತೋರಿಸ್ತೀನಿ. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಪಿಕಾಟ್ಸ್ ಎಲ್ಲ ತುಂಬ ನೀಟಾಗಿ ಬಂದಿದೆ, ಒಂದೇ ಲೆಂತಲ್ಲಿ ತುಂಬ ನೀಟಾಗಿ ಬಂದಿದೆ ಫ್ರೆಂಡ್ಸ್. ಡಿಸೈನ್ ಒಂದು ಸಾರಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, 100 ಎಳೆ ದಾರನ ಸುತ್ತಕೊಂಡು ನಾನಿಲ್ಲಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಡಿಸೈನು ಫೈನಲಾಗಿ ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿದೆ ಅಲ್ವಾ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ನಾವೇನು ಆರ್ಚ್ಗೂ ಕುಚ್ಗೂ ಸ್ಪೇಸ್ ಬಿಟ್ಕೊಂಡಿದ್ದೀವೋ ಎರಡೆರಡು ಬೀಡ್ ಹಾಕಿ, ಅದು ಕೂಡ ತುಂಬ ಪರ್ಫೆಕ್ಟಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಬೀಡ್ ಜಾಸ್ತಿ ಬೇಕಂತ ಹೇಳಿದ್ರೆ ಇನ್ನೂ ಒಂದು ಸೈಡ್ಗೆ 3 3 ಹಾಕ್ಕೊಂಡು ನೀವು ಮಾಡ್ಕೊಬೋದು. ಒಂದು ಸೈಡ್ 3 ಬೀಡ್ಸ್ ಹಾಕಿ ಕುಚ್ಗೆ ಸ್ಪೇಸ್ ಬಿಟ್ಟು ಇನ್ನೂ ಒಂದು ಸೈಡ್ 3 ಬೀಡ್ಸ್ ಹಾಕ್ಕೋಬೋದು. ಅಥವಾ ಇನ್ನೂ ಕಡಿಮೆ ಬೇಕಂದರೆ ಇದರಲ್ಲಿ ಒಂದು ಸ್ಕಿಪ್ ಮಾಡಿಕೊಂಡ್ರೆ ಇನ್ನೂ ಕಡಿಮೆ ಗ್ಯಾಪ್ ಬರುತ್ತೆ. ನೋಡಿ, ಈ ರೀತಿ ಇದೆ ಡಿಸೈನು. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಡಿಸೈನ್ಗೆ ಫ್ರೆಂಡ್ಸ್ 450 to 500 ಚಾರ್ಜ್ನ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ನ ಮಾಡಿ. Thank you for watching friends. Thank you.